ಚನ್ನರಾಯಪಟ್ಟಣ ಅಪಘಾತ ಪ್ರಕರಣದಲ್ಲಿ ಮೃತರ ಕುಟುಂಬಗಳಿಗೆ ವಿಮಾ ಹಣ ಪಾವತಿಸದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಗೆ ಸೇರಿದ ಎರಡು ಬಸ್ಗಳನ್ನು ಚನ್ನರಾಯಪಟ್ಟಣದ ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಆದೇಶದ ಮೇರೆಗೆ ಶುಕ್ರವಾರದಂದು ಜಪ್ತಿ ಮಾಡಲಾಯಿತು. ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಬೇಡಿಗನಹಳ್ಳಿ ಗೇಟ್ ಬಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಿಕ್ಕಮಗಳೂರು ಘಟಕಕ್ಕೆ ಸೇರಿದ ಕೆಎಸ್‌ಆರ್‌ಟಿಸಿ ಬಸ್ ಮತ್ತು ಬೈಕ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಬೈಕ್ನಲ್ಲಿದ್ದ ಹತ್ತೊಂಬತ್ತು ವರ್ಷದ ರವಿಕುಮಾರ್ ಮತ್ತು ಐವತ್ತೆರಡು ವರ್ಷದ ರೇಣುಕಪ್ಪ ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಬಸ್ ಚಾಲಕನ ಅಜಾಗರೂಕತೆಯಿಂದ ಆದ ಅಪಘಾತದ ವಿರುದ್ಧ ಮೃತರ ವಾರಸುದಾರರು ಪರಿಹಾರ ಕೋರಿ ಪಟ್ಟಣದ ಕೋರ್ಟ್ನಲ್ಲಿ ಕೇಸ್ ದಾಖಲು ಮಾಡಿದ್ದರು. ನ್ಯಾಯಾಲಯವು ಒಂದೂವರೆ ವರ್ಷಗಳ ಕಾಲ ವಿಚಾರಣೆ ನಡೆಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಂದು ತೀರ್ಪು ನೀಡಿ ರೇಣುಕಪ್ಪ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರು ಮತ್ತು ರವಿಕುಮಾರ್ ಕುಟುಂಬಕ್ಕೆ ಹದಿಮೂರು ಲಕ್ಷ ರು ಪರಿಹಾರವನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕಮಗಳೂರು ಘಟಕ ನೀಡಬೇಕೆಂದು ಆದೇಶಿಸಿತ್ತು. ನ್ಯಾಯಾಲಯದ ಆದೇಶದನ್ವಯ ಪರಿಹಾರದ ಹಣವನ್ನು ಇದುವರೆಗೂ ನೀಡದ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ಜಾರಿ ಕೇಸ್ ಹೊರಡಿಸಿ ಎರಡು ಮೂರು ಬಾರಿ ನೋಟಿಸ್ ನೀಡಿದರೂ ಹಣ ಪಾವತಿಸದ ಹಿನ್ನೆಲೆಯಲ್ಲಿ ಶುಕ್ರವಾರದಂದು ಬೆಳಗ್ಗೆ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಚಿಕ್ಕಮಗಳೂರು ಘಟಕಕ್ಕೆ ಸೇರಿದ ಎರಡು ಬಸ್ಗಳನ್ನು ಅಮೀನ್ ರವರ ಮೂಲಕ ಜಪ್ತಿ ಮಾಡಿ ನ್ಯಾಯಾಲಯದ ವಶಕ್ಕೆ ಒಪ್ಪಿಸಲಾಯಿತು. ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಸಂಚರಿಸುತ್ತಿದ್ದ ಎರಡು ಬಸ್ಗಳಿದ್ದ ಪ್ರಯಾಣಿಕರನ್ನು ಕೆಳಗಿಳಿಸಿ ಬಸ್ಗಳನ್ನು ನ್ಯಾಯಾಲಯದ ವಶಕ್ಕೆ ಪಡೆದ ಹಿನ್ನೆಲೆಯಲ್ಲಿ ಪ್ರಯಾಣಿಕರಿಗೆ ಚನ್ನರಾಯಪಟ್ಟಣದ ಘಟಕದಿಂದ ಬೇರೆ ಬಸ್ಗಳಲ್ಲಿ ಪ್ರಯಾಣಿಸಲು ಅನುವು ಮಾಡಿಕೊಟ್ಟಿತ್ತು. ಸಂತ್ರಸ್ತರ ಪರ ವಕೀಲರಾದ ದರ್ಶನ್ ಪಾಟೀಲ್ ರವರು ಮಾತನಾಡಿ, ಬಸ್ಗಳನ್ನು ಘನ ನ್ಯಾಯಾಲಯವು ವಶಕ್ಕೆ ಪಡೆದ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ಡಿಪೋ ವ್ಯವಸ್ಥಾಪಕರು ವಶಕ್ಕೆ ಪಡೆದಿರುವ ಬಸ್ಗಳನ್ನು ಬೇರೆ ಎರಡು ಬಸ್ಗಳನ್ನು ನ್ಯಾಯಾಲಯಕ್ಕೆ ಒಪ್ಪಿಸುವುದಾಗಿ ಮನವಿ ಮಾಡಿದರು. ಇದು ನ್ಯಾಯಾಲಯದ ಆದೇಶ, ನೀವು ಹಣ ಕಟ್ಟದ ಹೊರತು ಬಸ್ಗಳನ್ನು ನ್ಯಾಯಾಲಯವು ಹರಾಜು ನಡೆಸಿ ಸಂತ್ರಸ್ತರ ಕುಟುಂಬಗಳಿಗೆ ಹಣ ತುಂಬಿಕೊಡುತ್ತದೆ ಎಂದು ಹೇಳಿದರು. ಘಟಕದವರು ಮಧ್ಯಾಹ್ನದವರೆಗೆ ಹದಿನಾರು ಲಕ್ಷ ರು ಹಣ ಪಾವತಿಸಿ ಮಿಕ್ಕ ಹದಿನೇಳು ಲಕ್ಷ ರುಗಳನ್ನು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಕಟ್ಟುವುದಾಗಿ ಹೇಳಿ ನ್ಯಾಯಾಲಯದಿಂದ ಬಸ್ ಬಿಡಿಸಿಕೊಂಡು ಹೋದರು ಎಂದರು.
ಅಂತೇಳಿ ಅವ್ರ ಅವ್ರ ಮುಖಾಂತರ ನಾವು ಕೋರ್ಟ್ಗೆ ಬಂದ್ವಿ. ಅದಾದಮೇಲೆ ಕೋರ್ಟ್ಗೆ ಆರು ತಿಂಗಳಲ್ಲಿ ನಮ್ಮ ವಕೀಲ್ ಸಾಹೇಬರು ನಮಗೆ ಗೆದ್ಕೊಟ್ರು. ಆರ್ಡ್ರ್ ಆಯಿತು ನಮಗೆ. ರವಿಕಿರಣ ಹತ್ತೊಂಬತ್ತು ಲಕ್ಷಕ್ಕೆ ಆರ್ಡ್ರ್ ಆಯಿತು, ರೇಣುಕಪ್ಪ ಅವ್ರಿಗೆ ಹದಿಮೂರು ಲಕ್ಷಕ್ಕೆ ಆರ್ಡ್ರ್ ಆಯಿತು. ಆರ್ಡ್ರ್ ಆದರೂ ಕೂಡ ಆರು ತಿಂಗಳಾಯಿತು, ಒಂದು ವರ್ಷ ಕೊಡ್ತೀವಿ ಅಂತಂದರು, ಮೂರು ತಿಂಗಳು ಬಿಟ್ಟು ಕೊಡ್ತೀವಿ ಅಂತಂದರು. ಅದಾದಮೇಲೂ ಕೂಡ ಅವರು ಚಿಕ್ಕಮಗಳೂರು ಡಿಪೋದವರು ಹಣನ ಕೊಡಲೇ ಇಲ್ಲ ನಮಗೆ. ಸಾಕಷ್ಟು ಬಾರಿ ನಮ್ಮ ದರ್ಶನ್ ಪಟೇಲ್ ವಕೀಲರವರು ಕಳಿಸ್ಕೊಟ್ಟಿದ್ರು, ನೋಟಿಸ್ ಕಳಿಸಿದ್ರು ಅವ್ರಿಗೆ. ಆದರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಮತ್ತೆ ಬೇಡ್ಕೊಂಡು ವಕೀಲ್ ಸಾಹೇಬ್ರನ್ನ ಏನಾದರೂ ಮಾಡಿ ನಮಗೆ ಪರಿಹಾರನ ಒದಗಿಸ್ಕೊಡಿ ಅಂತ. ಅದ್ರ ಮುಖಾಂತರವಾಗಿ ಇವತ್ತು ಎರಡೂ ಗಾಡಿಗಳನ್ನ, ಚಿಕ್ಕಮಗಳೂರು ಡಿಪೋದ ಎರಡೂ ಗಾಡಿಗಳನ್ನ ಜಪ್ತಿ ಮಾಡಿ ಸರ್ಕಾರದ ಕೋರ್ಟಿನ ಆದೇಶದಂತೆ ನಮಗೆ ಇವತ್ತು ಅವರೇನು ಪರಿಹಾರ ಕೊಡಬೇಕು, ಅದನ್ನ ಹಣನ ಕೊಡಿಸ್ತೀವಿ, ಇಲ್ಲ ಅಂತಂದ್ರೆ ಈ ಒಂದು ಇದನ್ನ ಮುಂದೆ ಏನು ಮಾಡಬೇಕು ಅಂತ ಹೇಳಿ ನೆಕ್ಸ್ಟು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ನಮಗೆ ಪರಿಹಾರನ ಕೊಡಿಸ್ಬೇಕು ಅಂತ ಹೇಳಿ ಈ ಮುಖ ಕೇಳ್ ಕೇಳ್ಕೊತೀವಿ.
ಈ ವೇಳೆ ಸಹಾಯಕ ವಕೀಲ ಎಲಿಯೂರು ಶರತ್ ಕುಮಾರ್, ಮೃತರ ಕುಟುಂಬದ ಸದಸ್ಯರುಗಳಾದ ರಾಕೇಶ್, ಸೋಲಲಗೆರೆ ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು. Manjunath I K, T V forty six news Kannada, Channarayapatna.
You are watching T V forty-six News Kannada.